ಕ್ಯಾರೆಕ್ಟರ್ ನಾನು ಏನಕ್ಕೆ ನಗ್ತಿರ್ಲಿಲ್ಲ ಅಂದ್ರೆ, ನಾನು ಮಾಧವನಾಗಿನೇ ಆಲ್ಮೋಸ್ಟ್ ಒಂದು 6 to 7 months ನಾನು ಹಂಗೆ ಜೀವಿಸ್ತಾ ಇದ್ದೆ. ಆ ಕ್ಯಾರೆಕ್ಟರ್ ಹಂಗೆ ಇರ್ತಿದ್ದೆ. ಅದಷ್ಟು ಮನೆಗೆ ಹೋದ್ರೆ ಸೊ ಅವರು ಅದನ್ನ ಆ ಕ್ಯಾರೆಕ್ಟರ್ ಬಿಟ್ಟು ಹೊರಗಡೆ ನಾನು ಬರ್ತಿರ್ಲಿಲ್ಲ. ನಾನು ಆಕ್ಚುಲಿ ನಾನು ನೋಡ್ತಿರೋದು ನೋಡ್ತಿದ್ದೆಲ್ಲ ಹಿಂಗೆ ನೋಡ್ತಿದ್ದೆ. ಸೊ ಅವರು she adjusted with me. ಇಲ್ಲ ಓಕೆ Maadeva, ಓಕೆ ಅವನು ಆ ಕ್ಯಾರೆಕ್ಟರ್ಲೇ ಇದ್ದಾನೆ ಅಂತ ನಾನು ಮನೇಲೂ ಮಾತಾಡ್ತಿರ್ಲಿಲ್ಲ. ಅಂಡ್ ಇನ್ಫ್ಯಾಕ್ಟ್ ಇಡೀ ಸಿನಿಮಾ ಅಲ್ಲಿ ಕಣ್ಣು ಬ್ಲಿಂಕ್ ಮಾಡಲ್ಲ ನಾನು ಎಷ್ಟೊಂದ್ ಕಡೆ. ಅಂದ್ರೆ ಈ ಕ್ಯಾರೆಕ್ಟರ್ Maadeva ಏನು ಅಂದ್ರೆ ಅವ್ನ ಇಮೋಷನ್ಸ್ ಇರಲ್ಲ. ಆ ಇಮೋಷನ್ಸ್ ಇಲ್ಲದೆ ಇದ್ದಾಗ ಬ್ಲಿಂಕು ಮಾಡಕ್ ಗೊತ್ತಿರಲ್ಲ. ಅವನು because ಅವನ ಒಂದು ಲೈಫ್ ಹಿಸ್ಟ್ರಿ, ಅವನ ಲೈಫಲ್ಲಿ ಏನೋ ಒಂದು ದೊಡ್ಡದ ಒಂದು ಟ್ರಾಮಾ ಆಗಿರುತ್ತೆ, ಅಲ್ಲಿಂದ ಅವ್ನು ಕ್ಯಾರಿ ಮಾಡ್ತಾನೆ. ಸೊ Maadeva ಏನಾಗುತ್ತೆ ಅಂದ್ರೆ ಒಂದು ಇಮೋಷನ್ ಒಬ್ಬ ಮೃಗನ್ ತರ ಇರುವವನಿಗೆ ಒಂದಿಷ್ಟು ಫ್ಯಾಮಿಲಿಯಲ್ಲಿ ಅಥವಾ ಎಲ್ಲ ಒಂದಿಷ್ಟು ಅವನ್ನ ಒಬ್ಬ ಹ್ಯೂಮನ್ ಬೀಯಿಂಗ್ ಕನ್ವರ್ಟ್ ಆಗೋ ಟೈಮಲ್ಲಿ ಏನೋ ಒಂದು ದೊಡ್ಡದಾದ್ಮೇಲೆ ಮತ್ತೆ ರಾಕ್ಷಸನಾಗ್ತಾನೆ. ಸೊ ಇದು ಥ್ರೂ ಔಟ್ ಅಂತ ಕತೆ ಒಂದು ಟ್ರಾವೆಲ್ ಆಗುತ್ತೆ. ಸರ್ ನನಗೆ ಟು ಬಿ ಫ್ರಾಂಕ್ ನಾನು ಬಹಳ ಹೋಮ್ವರ್ಕ್ ಮಾಡಿದ್ದೆ ಈ ಸಿನಿಮಾ ಮಾಡೋಕ್ಕೆ. Because ನನಗೆ ಗೊತ್ತಿರೋ ಹಾಗೆ ನನ್ನ ಒಂದು ನಾಲೆಜ್ ಇರೋವರೆಗೂ ಹ್ಯಾಂಗ್ ಮ್ಯಾನ್ ಅನ್ನೋ ಕ್ಯಾರೆಕ್ಟರ್ ಇಲ್ಲಿ ಯಾರು ಟಚ್ ಮಾಡಿಲ್ಲ ಅಂತ ಅನ್ಸುತ್ತೆ, ಹೀರೋಸ್ ಯಾರು ಮಾಡಿಲ್ಲ ಅಂತ ಅನ್ಸುತ್ತೆ. ಮೇನ್ ಲೀಡ್ ಆಗಿ ಹ್ಯಾಂಗ್ ಮ್ಯಾನ್ ಅಲ್ಲ ಅವರು. ಈ ಜಿದ್ದು ಕೆಲವು ಅಂಶಗಳಿದೆ ಗೊತ್ತಾ ಸರ್, ಅದನ್ನು ನಾನು ಫಾಲೋ ಮಾಡಿದ್ದೀನಿ ಸರ್ ಈ ಸಿನಿಮಾಲಿ. ಕೆಲವೆಲ್ಲ ಫಾಲೋ ಮಾಡಿದೆ. ಲಾಸ್ಟ್ ಅಲ್ಲಿ ಒಂದಿಷ್ಟು ಫೈಟ್ ಅಲ್ಲಿ ನಾನು ಒಂದಿಷ್ಟು ಕಂಪೋಸ್ ಹೇಳ್ಬೇಕಾದ್ರೆ ಒಂದಿಷ್ಟು ಮಾಡಿದ್ದೀನಿ. Because ನನಗೆ ಆ ಒಂದು ಮೃಗನಾಗಿ ಒಬ್ಬ ನಾಯಕನ ನಾವು ತೋರಿಸ್ಬೇಕು ಅಂದ್ರೆ ಈ ಸಿನಿಮಾ ಬಿಟ್ಟು ನಾನು ಬೇರೆ ಎಲ್ಲೂ ತೋರ್ಸಕ್ಕಾಗಲ್ಲ. ಸೊ ಅದಕ್ಕೆ ಒಂದಿಷ್ಟು ನಿಮ್ಮ ಜಿದ್ದು ನಮ್ಮ ತಂದೆದು ಒಂದಿಷ್ಟು ಬರುತ್ತೆ. ಆಕ್ಚುಲಿ ಟ್ರೈಲರ್ ಒಂದು ಶಾರ್ಟ್ ಇಟ್ಟಿದೀವಿ. ಸೆನ್ಸಾರ್ ಓಕೆ ಆಯ್ತು ಅಂದ್ರೆ ಟ್ರೈಲರ್ ಅಲ್ಲಿ ನಾವು ಅದು ಸಿನಿಮಾದಲ್ಲೂ ರಿಟೈನ್ ಮಾಡ್ತೀವಿ ಆ ಶಾರ್ಟು. ಕಷ್ಟ ಆಗ್ತಿತ್ತು because lens ನನಗೆ ಲೆನ್ಸ್ ರೆಗ್ಯುಲರ್ ಅಡ್ಜಸ್ಟ್ ಆಗ್ತಿರಲಿಲ್ಲ. ಎವ್ರಿ ಡೇ ಲೆನ್ಸ್ ಹಾಕಿ ಲೆನ್ಸ್ ತೆಗೆಯೋದು ಡೈರೆಕ್ಟರ್. ನೀವು ಇಡೀ ಫೈಟ್ ಅಲ್ಲಿ ಎಷ್ಟೇ ಧೂಳಿದ್ರು, ಕೆಲವು ಇದರೆಲ್ಲ ಧೂಳಿದ್ರು ಧೂಳು ಹೋಗಿ ಇನ್ ಬಿಟ್ವೀನ್ ಕಣ್ಣು ಒಳಗಡೆ ಲೆನ್ಸ್ ಒಳಗಡೆ ಹೋಗಿ ಸೇರ್ಕೊಂಡ್ಬಿಡೋದು. ಅದರಲ್ಲಿ ನಾನು ಕಣ್ಣನ್ನ ಒಂದ್ಸಲ ಬ್ಲಿಂಕ್ ಮಾಡಬಾರ್ದು. ಫೈಟ್ ಮಾಡಿದ್ರೆ ನೀವು ಹೋದ್ರು ಹಿಂಗೆ ನೋಡ್ತಿರ್ತೀನಿ, ಕಣ್ಣು ಬ್ಲಿಂಕ್ ಮಾಡಿರಲ್ಲ. ಒಂದೊಂದು ನಿಮಿಷ ಶಾರ್ಟ್ ಆದ್ರೂ ಕಣ್ಣು ಬ್ಲಿಂಕ್ ಮಾಡಿರಲ್ಲ. ಅಂದ್ರೆ ಇಡೀ ಸಿನಿಮಾದಲ್ಲಿ ಫಸ್ಟ್ ಟೈಮ್ ಅವನು ಕಣ್ಣು ಬ್ಲಿಂಕ್ ಮಾಡ್ತಾನೆ, ನಗ್ತಾನೆ, ಇವೆಲ್ಲ ಕೆಲವು ಅಂಶಗಳೆಲ್ಲ ಇದೆ. ಸ್ಟಾರ್ಟಿಂಗ್ ಇಂದ ಒಂದು ಚಿಕ್ಕದಾಗಿ ಹೇಳ್ತೀನಿ ಅಂದ್ರೆ ಏನು ಅಂದ್ರೆ, ಎಲ್ಲೋ ಒಂದು ಚಿಕ್ಕ ವಯಸ್ಸಲ್ಲಿ ಒಂದು ದೊಡ್ಡದಾಗಿ ಏನೋ ಒಂದು ಏನ್ ಹೇಳ್ತಾರೆ ಅದಕ್ಕೆ ಅಂದ್ರೆ ಇನ್ಸಿಡೆಂಟ್ ಆಗುತ್ತೆ. ಅಂದ್ರೆ ಅದಲ್ಲ, ಅವನಿಗೆಲ್ಲ ಇಡೀ ಪ್ರಪಂಚನೇ ಅವ್ನು ಏಮಾರಿಸುತ್ತೆ. ಅಂದ್ರೆ ಚಿಕ್ಕ ವಯಸ್ಸಲ್ಲಿ ಅವ್ನಿಗೆ ಏಮಾರಿಸ್ತಾರೆ ಎಲ್ಲ. ಅದಾದ್ಮೇಲೆ ಮತ್ತೆ ತಿರ್ಗಾ ಲೈಫಲ್ಲಿ ಫುಲ್ ಎಲ್ಲಾ ಕಡೆನೂ ಅವ್ನು ಸೋಲ್ತಿರ್ತಾನೆ. ಎಲ್ಲೋ ಒಂದು ಸಿಗ್ತಾ ಇದೆ ಅಂದಾಗ ಮತ್ತೆ ಅದು ಸೋತ್ ಬಿಡ್ತಾನೆ, ಸಿಗಲ್ಲ ಅವನಿಗೆ. ಸೊ ಒಂದು ಅದು ಕ್ಯಾರಿ ಮಾಡ್ತೀವಿ. ಬಹಳ ಎಮೋಷನಲ್ ಆದಂತ ಒಂದು ಸಿನಿಮಾ. ಆಕ್ಚುಲಿ Maadeva ಬಂದು ಆಕ್ಷನ್ ಸಿನಿಮಾ ಅಲ್ಲ, ಇದು ಎಮೋಷನಲ್ ಸಿನಿಮಾ.